ಏನೋ ನಿನ್ನೆ ಎಷ್ಟೊಂದ್ ಮಳೆ ಬಂತು, ಅಲ್ನೋಡು ಹೇಗಾಗಿದೆ ಅಂತ. ಆ ಕಡೆ ಅಂತೂ ಒಂದೇ ದಿನಕ್ಕೆ ಬೆಂಗಳೂರು ಕೆರೆ ಆಗಿದೆ ಕಣೋ.
ಅದು ಮುಂಗಾರು ಮಳೆ ಕಣೋ, ಬರ್ಲೇಬೇಕಲ್ವಾ? ರೈತರೆಲ್ಲ ಕಾಯ್ತಿರ್ತಾರೆ, ಹಾಗೆ ಪೂಜೆನೂ ಮಾಡ್ತಿರ್ತಾರೆ.
ನಾನೇನೋ ಆಲಿಕಲ್ ಬಿತ್ತೇನೋ ಅನ್ಕೊಂಡೆ. ಹೊರ್ಗಡೆ ಇನ್ನು ಜೋರಾಗಿ ದಬ ಡಬ ಅಂತ ಸೌಂಡ್ ಬರ್ತಿತ್ತು. ಹೊರ್ಗಡೆ ಹೋದ್ ಮಣ್ಣ ಎಲ್ಲಾ ಬಟ್ಟೆಗಳು ಗಾಳಿಲಿ ಹಾರಾಡ್ತಿದ್ವು. ಹಿಡಿಯೋಣ ಅಂತ ಹೋದ್ರೆ ಒಂದ್ ಬಟ್ಟೆನೂ ಕೈ ಸಿಗ್ಲಿಲ್ಲ.
ಗಾಳಿಲಿ ಬಟ್ಟೆ ತೆಗಿಯೋಡ? ಹಾ, ಗೊತ್ತಾಯ್ತು ಗೊತ್ತಾಯ್ತು, ನಿಮ್ಮ ಮನೇಲಿಲ್ಲ ಬಟ್ಟೆ ತೆಗಿಯೋಡ. ಆ ಗೇಲು ಮತ್ತೆ ನನ್ ಮಳೆ ಬರುವಾಗ ಒಳಗಡೆ ಇದ್ನ, ಅವಾಗ ಸುಂಡ್ರು ಗಾಳಿ 3-4 ಸಲ ಜೋರಾಗಿ ಬೀಸಿ ರೌಂಡ್ ಹಾಕಿ ಹಾಕಿ ಇಲ್ಲಿಂದ ಅಲ್ಲಿವರೆಗೂ ಹೋಯ್ತು.
ಸುಂಟ್ರ ಗಾಳಿನ ಅದಕ್ ಸಿಕ್ಕಾಕೊಂಡ್ರೆ ಅದ್ ಎಳ್ಕೊಂಡ್ ಹೋಗುತ್ತೆ ಕಣೋ. ಆಮೇಲೆ ನಿಮ್ಗ್ ಗೊತ್ತಾ, ಮೊದಲ್ನೇ ಮಳೆಯಲ್ಲಿ ನೆಂದ್ರೆ ಕಾಯಿಲೆ ಬರುತ್ತಂತೆ. ಯಾರು ನೆಂದಿಲ್ಲ ತಾನೆ?
ಮಳೆಯಲ್ಲಿ ನೆನೆಬಾರ್ದ? ಅದೆಲ್ಲ ಸುಳ್ಳು, ನಾನ್ ನೆಂದಿದ್ದೀನಲ್ಲ, ಏನಾಗುತ್ತೆ? ಒಂದ್ ವೇಳೆ ಮಳೆ ಸಿಕ್ಕಾಕೊಂಡ್ರೆ ಏನ್ ಮಾಡಕ್ಕಾಗುತ್ತೆ? ಒಂದೊಂದ್ಸಲ ವಿಜ್ಞಾನಿಗಳಿಗೆ ಗೊತ್ತಾಗಲ್ಲ, ಉಲ್ಟಾ ಪಲ್ಟಾ ಆಗೋಗುತ್ತೆ. ಸುಮ್ನೆ ಏನೇನೋ ಹೇಳಿ ತಲೆಯಲ್ಲಿ ಹುಳ ಬಿಡ್ಬೇಡಿ.
ಹೋಗಿ ಹೋಗಿ ಇವಳಿಗೆ ಹೇಳ್ತಾ ಇದೆಯಲ್ಲ, ಮೂಗಲ್ಲಿ ಸ್ವರ್ ಸ್ವರ್ ಅಂತ ಹೇಳುತ್ತಲ್ಲ, ಅವಾಗ ಗೊತ್ತಾಗುತ್ತೆ. ಇವತ್ತು ಮಳೆ ಬರುತ್ತೆ, ಚೆನ್ನಾಗೆ ಸೋಪು ಶಾಂಪೂ ಹಾಕೊಂಡು ಸ್ನಾನ ಮಾಡು.
ದೊಡ್ಡದಾಗ್ ನಮ್ಗೆ ಅಜ್ಜಿಗೆಲ್ಲ ಬುದ್ಧಿವಾದ ಹೇಳಕ್ ಬಂದ್ಬಿಟ್ಲು. ಮನೇಲಿ ನೆಂದಿದ್ಯಾ ಅಲ್ಲ, ನೋಡು ನಾಳೆ ಜ್ವರ ಬಂದೇ ಬರುತ್ತೆ, ಅಕ್ಷಿ ಅಕ್ಷಿ ಅಂತೆ ಅಂತ್ಯ. ಅಜ್ಜಿ ಬೆನ್ನು ಕೂಲು, ಸಾಧ್ಯನೇ ಇಲ್ಲ. ನನ್ ಮೈಂಡು ಫುಲ್ಲು ಸ್ಟ್ರಾಂಗು, ನಿಮ್ಗಳ ಮೈಂಡು ಫುಲ್ ವೀಕು. ಯಾರೇ ಹೇಳಿದ್ರು ನಂಬ್ತೀರಾ?
ಹ್ಞೂ ಕಣೋ, ಇವಳು ಹೇಳೋದು ನಿಜ. ನಾನು ಎಲ್ಲೋ ಕೇಳಿದ್ದೀನಿ ಎಲ್ಲ ಮೈಂಡೇ ಮಾಡೋದು ಅಂತ. ಇದ್ರು ಇರ್ಬೋದು ಕಣೋ. ಏಯ್ ನೋಡು, ಅವಳು ನನ್ಗಿಂತ ಸ್ಟ್ರಾಂಗ್ ಆಗಿದ್ದಾಳೆ. ಇವಳು ಹೇಳೋದಾಗಿ ಮಳೆಯಲ್ಲಿ ನೆಂದೇ ಬಿಡೋಣ ಕಣೋ, ಅದೇನಾಗುತ್ತೋ ಆಗ್ಲಿ.
ಏ ನೋಡಿದ್ದೆನು, ಇಷ್ಟ ಬೇಗ ಇವನು ಉಳ್ಕೊಡೆ ಹೋದ ಅಂತ. ನಾವಿಬ್ರು ಇಲ್ಲೇ ಇದ್ರೆ ನಮ್ಮ ಮನ್ಸನ್ನು ಹಾಳು ಮಾಡ್ಬಿಡ್ತಾಳೆ ಅವಳು. ನಡಿ ಹೋಗೋಣ.
ನಿಂತ್ಕೊಂಡು ಯೋಚನೆ ಮಾಡು, ಇವನೇನದು ಕಲಿತು ತಾನೆ? ನಾವು ಮೈಂಡಲ್ಲಿ ಏನ್ ಅನ್ಕೋತೀವೋ ಅದೇ ತಾನೇ ಆಗೋದು. ಏನಕ್ಕಾಗಲ್ಲ ಕಣೋ, ಮೈಂಡನ್ನ ಸ್ಟ್ರಾಂಗ್ ಆಗಿ ಇಟ್ಕೊಳ್ಳೋಣ. ಇವತ್ತು ಮಳೆ ಬಂದಾಗ ನೆನೆಯೋಣ, ಏನು ಆಗಲ್ಲ.
ಆ ನೀನ್ ಇವ್ರ ಜೊತೆ ಸೇರ್ಕೊಂಡ್ಯಾ, ನಾನೊಬ್ನೇ ಏನ್ ಮಾಡ್ಲಿ? ಸರಿ, ಇವತ್ತು ಮಳೆ ಬಂದಾಗ ಚೆನ್ನಾಗಿ ನೆನೆಯೋಣ, ಏನು ಆಗಲ್ಲ ಏನು ಆಗಲ್ಲ ಅಂತ.
ವೆರಿ ಗುಡ್, ಎಲ್ಲಾರು ಒಳ್ಳೆ ಹುಡುಗ್ರು. ಎಲ್ಲದಕ್ಕೂ ಮನ್ಸೇ ಕಾರಣ, ಅದನ್ನ ಸ್ಟ್ರಾಂಗ್ ಆಗಿ ಇಟ್ಕೋಬೇಕು, ಅವಾಗ ಒಳ್ಳೇದಾಗುತ್ತೆ.
ಕಟ್ಕೊಂಡು ಖುಷಿಯಾಗಿ ಹೋಗಿ ಕುಡಿತಾ ನಿಮ್ದೊಂದ್ಸರಿ ಮಾಡಿ ತೋರಿಸ್ತೀನಿ. ಬನ್ರ ಬನ್ರ.
ಇಲ್ಲಿಂದ ಬರ್ತಾ ಇರ್ತಾರೆ, ಸರ್ ಎಲ್ಲಿಂದ ಹೇಳ್ತಾರ ನೋಡು. ನಿನ್ನೆ ಎಲ್ಲ ಮಳೆ ಬಂದು ನನ್ನ ನೋಡಿ ಹಂಗೆ ಒಂದೇ ದಿನಕ್ಕೆ ಹೋಗಿ ಹೋಗಿ ಹೋಗು, ಒಂದೇ ದಿನಕ್ಕೆ ಹೋಗೋ, ಒಂದೇ ದಿನಕ್ಕೆ ಹೋಗು, ಒಂದೇ ದಿನಕ್ಕೆ ಹೆಂಗ್ ಆಯ್ತು ಅಂತ. ಆ ಕಡೆ ಎಲ್ಲ ಬೆಂಗಳೂರು ಕೆರೆ ಆಗೋಗಿದ್ಯಂತೆ. ಅಷ್ಟೇ. ದೀಕ್ಷಿತು ನೀನು ಬಂದು ಬೇಕು ಅಂತಾನೆ ಕೂತ್ಕೋಬೇಡ. ದೀಕ್ಷಿತು ಬರ್ತೀಯಲ್ಲ ನೀನು, ಬರ್ತೀಯಲ್ಲ, ಬಾ ದೀಕ್ಷಿತ್. ಪುನೀತ್ ಬಾರೋ, ಡೈಲಾಗ್ ಹೇಳ್ಕೊಂಡ್ ಬಂದಿಯಲ್ಲ, ಬಾ, ಡೈಲಾಗ್ ಹೇಳ್ಕೊಂಡ್ ಬಾ. ಇಲ್ಲ ಇಲ್ಲಿಂದಾನೆ ಬಾ, ಹೇಳ್ಕೊ.
ನೋಡು, ನಿನ್ನೆ ಎಷ್ಟೊಂದ್ ಮಳೆ ಬಂತು, ಆ ಕಡೆ ಎಲ್ಲ ಬೆಂಗಳೂರು ಕೆರೆ ಆಗಿದೆ.
ಹ್ಮ್ ಹ್ಮ್ ಆರಾಮ ನೀನ್ ಬಂದು ನಂಗೆ ಹೇಳ್ಬಿಟ್ಟಿದಾರೆ ಕೂತ್ಕೊಳ್ಳಕ್ಕೆ ಅನ್ಕೊಂಡು ಹಂಗೆಲ್ಲ ಕೂತ್ಕೋಬಾರ್ದು, ಆರಾಮ್ಸೆ ಗೊತ್ತೇ ಆಗ್ಬಾರ್ದು ಆಕ್ಟಿಂಗ್ ಅಂತ. ಹೋಗಿ ಹೋಗಿ.
ಅಂತ.
ಆ ಕಡೆ ಆ ಕಡೆ ಅಂತೂ ಒಂದೇ ದಿನಕ್ಕೆ ನಮ್ ಬೆಂಗಳೂರು ನೀರಿನ ಕೆರೆ ಆಗೋಗಿದೆ ಅಂತ ಕಾಣೋ.
ಆ ಕಡೆ ಅಂತೂ ನಮ್ ಬೆಂಗಳೂರು,
ಮಾತಾಡ್ತಾ ಮಾತಾಡ್ತಾ ಆರಾಮ್ಸೆ ವರ್ಕೋ ಪುನೀತ.
ಆ ಕಡೆ ಅಂತೂ ನಮ್ ಬೆಂಗಳೂರು,
ಆ ಕಡೆ ಎಲ್ಲಿ ತೋರಿಸಿದ್ರೆ ಕ್ಯಾಮ್ರಾ ಎಲ್ಲಿದೆ? ಆ ಕಡೆ ತೋರ್ಸು, ಅಥವಾ ಆ ಕಡೆ ತೋರಿಸ್ಬೋದಲ್ವಾ?
ಆ ಕಡೆ ಅಂತೂ ನಮ್ ಬೆಂಗಳೂರು, ಆ ಕಡೆ ಅಂತೂ ನಮ್ ಬೆಂಗಳೂರು ಒಂದೇ ದಿನ ಕೆರೆ ಆಗೋಗಿದೆ ಕಣೋ.
ರಾಗ ಎಳಿಬೇಡ, ಆರಾಮಾಗಿ ಹೇಳು. ಡೈಲಾಗ್ ಹೇಳಿ ಇನ್ನೊಂದ್ಸರಿ, ಬರೀ ಡೈಲಾಗ್.
ನಾನೇನೋ ಆಲಿಕಲ್ ಬಿತ್ತೇನೋ ಅನ್ಕೊಂಡೆ.
ಒಳಗಡೆ ಇದ್ದೆ ಜೋರಾಗಿ ಸೌಂಡ್ ಬಂತು ಕಣೋ. ಒಳಗಡೆ ಇದ್ನಾ ಜೋರಾಗಿ ಸೌಂಡ್ ಬಂತು ಕಣೋ, ಡಬಡಬ ಅಂತ ಜೋರಾಗಿ ಸೌಂಡ್ ಬಂತು ಕಣೋ. ಒಳಗಡೆ ಒಳಗಡೆ ಇದ್ನಾ ಜೋರಾಗಿ ಸೌಂಡ್ ಬಂತು ಕಣೋ.
ಒಳಗಡೆ ಇದ್ನ ಜೋರಾಗೆ ಸೌಂಡ್ ಬಂತು ಕಣೋ.
ಹೊರಗಡೆ ಓಡ್ ಬಂದ್ ನೋಡಿದ್ರೆ ಗಾಳಿ ಎಲ್ಲ ಬಟ್ಟೆಗಳು ಹಾರ್ತಾ ಇದ್ವು.
ಹೊರ್ಗಡೆ ಓಡ್ ಬಂದ್ ನೋಡಿದ್ರೆ ಗಾಳಿಲಿ ಎಲ್ಲ ಬಟ್ಟೆಗಳೇ ಹಾರ್ತಿದ್ವು.
ಏನ್ ನಗಲ್ವಾ ನೀನು? ನಗಕ್ಕೆ ದುಡ್ಡು ಕೊಡ್ಬೇಕಾ? ಇಲ್ಲ, ಒಂದೇ ರಸ ಯಾವಾಗ್ಲೂ ಒಂದೇ ಸಾಫ್ಟ್ ನಗ್ತಾ ಹೇಳ್ತಾ ಇದ್ದೀನಿ ತಾನೇ ನಾನು. ನನ್ನನ್ನು ನೋಡಿ ಅಬ್ಸರ್ವ್ ಮಾಡ್ಬೇಕಲ್ಲ ಭುವನ್ನು, ಎಷ್ಟು ದಿನ ಅಂತ. ಅವಾಗಿಂದ ಬಡ್ಕೋತಾ ಇದ್ದೀನಿ ನಗು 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 ಅಂತ. ಅಂತ ಸೀರಿಯಸ್ ಆಗಿ ಏನಿದೆ? ಆಕಾಶ ತಲೆ ಕೆಳಗೆ ಹಾಕಿ ಬೀಳ್ತಾ ಇದೆಯಾ? ಮತ್ತೆ ಇನ್ನು ಹೇಳಲ್ಲ ನಾನು ನಗು ಅಂತ. ಒಂದೇ ಸಲ ಹೇಳೋದು, ತಲೆಗೆ ಹೋದ್ರೆ ಮಾಡು. ನನ್ನ ಎನರ್ಜಿ ಯಾಕೆ ವೇಸ್ಟ್ ಮಾಡ್ತೀಯ ಸುಮ್ಮನೆ ಹೇಳ್ಸಿ ಹೇಳ್ಸಿ ಹೇಳ್ಸಿ. ಆಲಿಕಲ್ಲು ಬಿತ್ತೇನೋ ಅನ್ಕೊಂಡೆ,
ನಾನೇನೋ ಆಲಿಕಲ್ ಬಿತ್ತೇನೋ ಅನ್ಕೊಂಡೆ.
ಒಳಗಡೆ ಇದ್ನಾ?
ಒಳಗಡೆಯಿಂದ
ಒಳಗಡೆ ಒಳಗಡೆ
ಒಳಗಡೆ ಇದ್ನ
ಜೋರಾಗಿ ಡಬಡಬ ಅಂತ ಸೌಂಡ್ ಬಂತು ಕಣ.
ಜೋರಾಗಿ ಡಬ ಡಬ ಅಂತ ಸೌಂಡ್ ಬಂತು ಕಣೋ.
ಹೊರಗ್ ಬಂದ್ ನೋಡಿದ್ರೆ ಗಾಳಿಲಿ ಎಲ್ಲ ಬಟ್ಟೆಗಳು ಹಾರ್ತಾ ಇದ್ವು.
ಹೊರಗ್ ಬಂದ್ ನೋಡಿದ್ರೆ ಎಲ್ಲ ಗಾಳಿಲಿ ಎಲ್ಲ ಬಟ್ಟೆಗಳು ಹಾರ್ತಿದ್ವು.
ಗಾಳಿಲಿ ಅಲ್ಲ, ಗಾಳಿ, ದೊಡ್ಡಳಿ ಗಾಳಿ.
ಗಾಳಿಲಿ ಎಲ್ಲ ಬಟ್ಟೆಗಳು ಹಾರ್ತಿದ್ವು.
ತೆಗಿಯೋಣ ಅಂದ್ರೆ ಒಂದು ಕೈಗೆ ಸಿಗ್ತಾ ಇರ್ಲಿಲ್ಲ,
ತೆಗಿಯೋಣ ಅಂದ್ರೆ ಒಂದು ಕೈಗೆ ಸಿಕ್ತಿರ್ಲಿಲ್ಲ.
ಒಂದು ಕೈಗೆ ಸಿಗ್ತಿರ್ಲಿಲ್ಲ. ಹೇಳು.
ನಾನೇನು ಆಲಿಕಲ್ ಬಿತ್ತೇನೋ ಅನ್ಕೊಂಡೆ. ಒಳಗಿದ್ನ ಜೋರಾಗಿ ಡಬ್ಬ ಡಬ್ಬ ಅಂತ ಸೌಂಡ್ ಬರ್ತಿತ್ತು.
ಹಾರ್ತಾ ಇದ್ವು.
ಗಾಳಿಲಿ ಹಾರ್ತಾ ಇದ್ವು. ನಾನ್
ತೆಗಿಯೋಣ ಅಂದ್ರೆ ಒಂದು ಕೈಗೆ ಸಿಗ್ತಾ ಇರ್ಲಿಲ್ಲ.
ತೆಗಿಯೋಣ ಅಂದ್ರೆ ಒಂದು ಕೈಗೆ ಸಿಕ್ತಿರ್ಲಿಲ್ಲ.
ರೆಡಿ.
ಆಕ್ಷನ್.
ನಾನೇನೋ ಆಲಿಕಲ್ ಬಿತ್ತೇನೋ ಅನ್ಕೊಂಡೆ, ಒಳಗಡೆಯಿಂದ ಡಬ ಡಬ ಅಂತ ಸೌಂಡ್ ಬರ್ತಿತ್ತು. ಹೊರಗಡೆ ಓಡ್ ಬಂದ್ ನೋಡಿದ್ರೆ ಎಲ್ಲಾ ಬಟ್ಟೆಗಳು ಹಾರಾಡ್ತಿದ್ವು. ನಾನು
ಹೊರಗಡೆ ಗಾಳಿಲಿ ತೆಗಿಯೋಣ ಅಂದ್ರೆ ಒಂದು ಕೈಗೆ ಸಿಗ್ತಾ ಇರ್ಲಿಲ್ಲ. ಆಕ್ಷನ್.
ನಾನೇನೋ ಆಲಿಕಲ್ ಬಿತ್ತೇನೋ ಅನ್ಕೊಂಡೆ, ಹೊರಗಡೆಯಿಂದ
Ready ready. Action. Action.
ನಾನೇನೋ ಆಲಿಕಲ್ ಬಿತ್ತೇನೋ ಅನ್ಕೊಂಡೆ, ಒಳಗಡೆ ಇದ್ನ ಡಬ ಡಬ ಅಂತ ಸೌಂಡ್ ಜೋರ್ ಬರ್ತಿತ್ತು, ಸೌಂಡ್ ಬರ್ತಿತ್ತು.
ಹಾ, ಪರವಾಗಿಲ್ಲ, ಹೇಳ್ಬೋದು. ಆಕ್ಷನ್.
ನಾನೇನೋ ಆಲಿಕಲ್ ಬಿತ್ತೇನೋ ಅನ್ಕೊಂಡೆ, ಒಳಗಡೆ ಇದ್ನ ಜೋರಾಗಿ ಡಬ ಡಬ ಅಂತ ಸೌಂಡ್ ಬರ್ತಿತ್ತು. ಹೊರಗಡೆ ಓಡ್ ಬಂದು ನೋಡ್ನ ಎಲ್ಲಾ ಬಟ್ಟೆಗಳು ಹಾರಾಡ್ತಿದ್ವು, ಕೈಗೆ ಸಿಗ್ಲೇ ಇಲ್ಲ.
Ready ready. ಹೊರಗಡೆ ನೋಡಿದ್ರೆ ಗಾಳಿಲಿ ಗಾಳಿ ಗಾಳಿ ಸೌಂಡ್ ಅದು. ಓಕೆ, ಡಬ ಡಬ.
ಗಾಳಿಲಿ ಎಲ್ಲಾ ಬಟ್ಟೆಗಳು ಗಾಳಿಯಲ್ಲಿ ಎಲ್ಲಾ ಬಟ್ಟೆಗಳು ಹಾರಾಡ್ತಿದ್ವು,
ಗಾಳಿ ಅಲ್ಲ, ಗಾಳಿ. ಹಾರಾಡ್ತಾ ಹಾರಾಡ್ತಾ ಇದ್ವಾ.
ಹಾರಾಡ್ತಿದ್ವು.
ಹಾ, ಒಂದು ಕೈಗೆ ಸಿಗ್ತಿರ್ಲಿಲ್ಲ. ತೆಗಿಯೋಣ ಅಂದ್ರೆ ಒಂದು ಕೈಗೆ ಸಿಗ್ತಾ ಇರ್ಲಿಲ್ಲ.
ತೆಗಿಯೋಣ ಅಂದ್ರೆ ಒಂದ್ ಬಟ್ಟೆನೂ ಕೈ ಸಿಗ್ತಿರ್ಲಿಲ್ಲ.
ರೆಡಿ. ಆಕ್ಷನ್.
ನಾನೇನೋ ಆಲಿಕಲ್ ಬಿತ್ತೇನೋ ಅನ್ಕೊಂಡೆ, ಒಳಗಡೆ ಇದ್ನ ಡಬ ಡಬ ಅಂತ ಜೋರಾಗಿ ಸೌಂಡ್ ಬರ್ತಿತ್ತು. ಒಳಗಡೆಯಿಂದ ಜೋರಾಗಿ ಓಡ್ ಬಂದು ನಾನೇನೋ ಆಲಿಕಲ್ ಬಿತ್ತೇನೋ ಅನ್ಕೊಂಡೆ, ಒಳಗಡೆಯಿಂದ ಜೋರಾಗಿ ಡಬ ಡಬ ಅಂತ ಸೌಂಡ್ ಬರ್ತಿತ್ತು.
Ready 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 ready. Action. ಹೊರಗೆ ಬಂದು ನೋಡಿದ್ರೆ ಆಕ್ಷನ್.
ನಾನೇನೋ ಆಲಿಕಲ್ ಬಿತ್ತೇನೋ ಅನ್ಕೊಂಡೆ, ಒಳಗಡೆ ಇದ್ನ ಜೋರಾಗಿ ಡಬ ಡಬ ಅಂತ ಸೌಂಡ್ ಬರ್ತಿತ್ತು. ಹೊರಗಡೆ ಜೋರಾಗಿ ಓಡ್ ಬಂದ ಎಲ್ಲಾ ಬಟ್ಟೆಗಳು ಜೋರಾಗಿ ಗಾಳಿಲಿ
ಜೋರು ಜೋರಂಗೆ ಎರಡು ಎರಡು ಹೊರಗಡೆ ಜೋರಾಗಿ ಹಂಗೆ ಒಳಗಡೆಯಿಂದ ಜೋರಾಗಿ ಓಡ್ ಬಂದ ನೋಡಿದ್ರೆ ಗಾಳಿಲಿ ಬಟ್ಟೆಗಳೆಲ್ಲ ಹಾರ್ತಾ ಇದ್ವು.
ಹೊರಗೆ.
ಆಕ್ಷನ್.
ನಾನೇನೋ ಆಲಿಕಲ್ ಬಿತ್ತೇನೋ ಅನ್ಕೊಂಡೆ, ಒಳಗಡೆಯಿಂದ ಜೋರಾಗಿ ದಬ ಡಬ ಅಂತ ಸೌಂಡ್ ಬರ್ತಿತ್ತು. ಹೊರಗಡೆ ಓಡ್ ಬಂದ ಎಲ್ಲಾ ಬಟ್ಟೆಗಳು ಗಾಳಿಲಿ ಹಾರಾಡ್ತಿದ್ವು. ಹಿಡಿಯೋಣ ಅಂತ ಹೋದ್ರೆ ಒಂದ್ ಬಟ್ಟೆನೂ ಕೈ ಸಿಗ್ಲಿಲ್ಲ.
ಹೇಳೋದ ಸ್ವಲ್ಪ ವರ್ಕೌಟ್ ಮಾಡು. ಗಾಳಿಲಿ ಬಟ್ಟೆ ತೆಗಿಯೋದಾ?
ಗಾಳಿಲಿ ಬಟ್ಟೆ ತೆಗಿಯೋದ?
ಓ, ನಿಮ್ ಮನೇಲಿ ಹಾಕಿರೋ ಬಟ್ಟೆಗಳನ್ನ ತೆಗಿಯಕ್ ಹೋದ್ಯಾ?
ಓ, ನಿಮ್ ಮನೇಲಿ ಹಾಕಿರೋ ಬಟ್ಟೆಗಳನ್ನ ತೆಗಿಯಕ್ ಹೋದ?
ಅದನ್ನ ಮತ್ತೆ ಮತ್ತೆ ಅದನ್ನ ಬಿಡಿಸಿ ಹೇಳು.
ಮತ್ತೆ ಅದನ್ನ ಬಿಚ್ಚೇಳು.
ನಾನು ಈ ತಕ್ಷಣ ಇಬ್ರಿಗೂ, ನಾನು ಮಳೆ ಬರುವಾಗ ಹೊರಗಡೆ ಇದ್ದೆ ಕಣೋ,
ನಾನು ಮಳೆ ಬರುವಾಗ ಒಳಗಡೆ ಇದ್ದೆ ಕಣೋ.
ಸುಂಟ್ರು ಗಾಳಿ 3-4 ಸಲ ಜೋರಾಗಿ ಬೀಸ್ತು.
ಸುಂಟ್ರು ಗಾಳಿ 3-4 ಸಲ ಜೋರಾಗಿ ಬೀಸ್ತು.
ರೌಂಡ್ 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 ಹೊಡ್ಕೊಂಡು ಇಲ್ಲಿಂದ ಅಲ್ಲಿವರೆಗೂ ಹೋಯ್ತು.
ಲೌಡ್ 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 ಹತ್ಕೊಂಡು ಇಲ್ಲಿಂದ ಅಲ್ಲಿವರೆಗೂ ಹೋಯ್ತು.
ಹೆಂಗೆ ರೌಂಡ್ ಹೊಡಿಯೋದು ಸುಂಟ್ರು ಗಾಳಿ? ಹಿಂಗ್ ಹೊಡಿಯುತ್ತೆ.
ಲೌಡ್ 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 ಹತ್ಕೊಂಡು ಲೌಡ್ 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 ಹತ್ಕೊಂಡು
ಹಾ, ಅಥವಾ ಹಿಂಗ್ ಹಿಂಗ್ ಹೊಡಿಯುತ್ತೆ ರೌಂಡ್ ರೌಂಡ್. ಇಲ್ಲಿಂದ ಅಲ್ಲಿವರೆಗೂ ಹೋಯ್ತು. ಅದು ಸುಯ್ ಅಂತ ಹೋಗುತ್ತೆ.
ಇಲ್ಲಿಂದ ಅಲ್ಲಿವರೆಗೂ ಹೋಯ್ತು.
ಹೇಳ್ಪುಟ್ಟ ಒಂದ್ಸಲ.
ನನ್ನ ಪ್ರಶ್ನೆ ಏನು?
ಗಾಳಿಲಿ ಬಟ್ಟೆ ತೆಗಿಯೋದಾ? ಗಾಳಿಲಿ ಹಾರ್ತಾ ಇರೋ ಬಟ್ಟೆನ ತೆಗಿಯೋದಾ? ಅದ್ ಸರಿ, ನಾನಂತೂ ನಿನ್ನೆ ಆ ಥರ. ಆಕ್ಷನ್.
ಗಾಳಿಲಿ ಬಟ್ಟೆ ತೆಗಿಯೋದ? ಹಾ, ಗೊತ್ತಾಯ್ತು ಗೊತ್ತಾಯ್ತು. ನಿಮ್ ಮನೇಲಿ ಹಾಕಿರೋ ಬಟ್ಟೆಗಳನ್ನ
ತೆಗಿಯೋದಾ? ಹಾಗೆ ಹೇಳು ಮತ್ತೆ.
ತೆಗಿಯೋದಾ?
ಸೊ ಆಶ್ಚರ್ಯವಾಗಿ ನೋಡು ಏನೋ ಹೇಳ್ತಿದ್ದಾನೆ ಅಂತ. ಆಕ್ಷನ್.
ಹಾ, ಗಾಳಿಲಿ ಬಟ್ಟೆ ತೆಗಿಯೋದ? ಹಾ, ಗೊತ್ತಾಯ್ತು ಗೊತ್ತಾಯ್ತು. ನಿಮ್ ಮನೇಲಿ ಹಾಕಿರೋ ಬಟ್ಟೆಗಳನ್ನ ತೆಗಿಯೋದ? ನಾನು ಮಳೆ ಬರೋ ಟೈಮಲ್ಲಿ
ಹಾ, ಹಾಗೆ ಹೇಳು ಮತ್ತೆ, ಕಂಪ್ಲೀಟ್ ಮಾಡು. ಯಾಕೆ ಹಾಗೆ ಹೇಳು ಮತ್ತೆ. ಆಕ್ಷನ್.
ಆ ಗಾಳಿಲಿ ಬಟ್ಟೆ ತೆಗಿಯೋದ? ಹಾ, ಗೊತ್ತಾಯ್ತು ಗೊತ್ತಾಯ್ತು. ನಿಮ್ ಮನೇಲಿ ಹಾಕಿರೋ ಬಟ್ಟೆ ತೆಗಿಯೋದಾ? ಆ ಗೇಲು ಮತ್ತೆ ನಾನು ಮಳೆ ಬರೋ ಟೈಮಲ್ಲಿ ಒಳಗಡೆ ಇದ್ನ, ಅವಾಗ ಸುಂಡ್ರು ಗಾಳಿ ಮೂರ್ನಾಲ್ಕು ಸತ ಸುಂಡ್ರುಗಲಿ ಜೋರಾಗಿ ಬೀಸಿ ಸುಟ್ಟ ಹಾಕಿ ಇಲ್ಲಿಂದ ಅಲ್ಲಿವರೆಗೂ.
ಹಾ, ಅದೇ ಅದೇ ಸುತ್ತ ಹಾಕಿ ಸುಂಟ್ರ ಗಾಳಿನ ಲೇ, ಅದಕ್ಕೇನಾದ್ರೂ ಸಿಕ್ಕಾಕೊಂಡ್ರೆ ಅದು ಎಳ್ಕೊಂಡು ಹೋಗುತ್ತೆ ಕಣೋ. ಹಾ ಆಮೇಲೆ ನಿಮ್ಗೆ ಗೊತ್ತಾ, ಮೊದ್ಲೇ ಮಳೆಯಲ್ಲಿ ನೆನಿಬಾರ್ದಂತೆ, ನೆನೆದ್ರೆ ಕಾಯಿಲೆ ಬರುತ್ತಂತೆ. ನೀವ್ ಯಾರು ಸದ್ಯ ನೆನ್ದಿಲ್ಲ ತಾನೆ? ಆರಾಮಾಗಿ ಹೇಳು, ಏ, ಓ ಅಂತ ಇದು ಹಾರ್ಶ. ಆಕ್ಷನ್.
ಸುಂಟರ್ ಗಾಳಿನ ಅದ್ರಲ್ಲಿ ಏನಾದ್ರೂ ಸಿಕ್ಕಿದ್ರೆ ಅದ್ ಎಳ್ಕೊಂಡ್ ಹೋಗುತ್ತೆ ಕಣೋ. ನಮ್ಮದೇನು?
ಆಮೇಲೆ ನಿಮ್ಗೆ ಗೊತ್ತಾ, ಮೊದಲನೇ ಮಳೆಯಲ್ಲಿ ಅದಕ್ಕೆ ಏನಾದ್ರೂ ಸಿಕ್ಕರೆ.
ಆಮೇಲೆ
ಆಕ್ಷನ್.
ಸುಂಟರ್ ಗಾಳಿನ ಅದಕ್ಕೆ ಏನಾದ್ರೂ ಸಿಕ್ಕಿದ್ರೆ ಅದ್ ಎಳ್ಕೊಂಡ್ ಹೋಗುತ್ತೆ ಕಣೋ. ಆಮೇಲೆ ನಿಮ್ಗ್ ಗೊತ್ತಾ, ಮೊದ್ಲೇ ಮಳೆಯಲ್ಲಿ ನೆನೆದ್ರೆ, ಮೊದಲನೇ ಮಳೆಯಲ್ಲಿ
ಮೊದಲೇ ಅಲ್ಲ, ಮೊದಲನೇ ಮನೆ ಮನೆ. ಹಾಂ, ರೆಡಿ. ಆಕ್ಷನ್.
ಸುಂಟ್ರ ಗಾಳಿನ ಅದ್ರಲ್ಲಿ ಸಿಕ್ಕಾಕೊಂಡ್ರೆ
ಅದಕ್ಕೆ ಏನಾದ್ರೂ ಸಿಕ್ಕಾಕೊಂಡ್ರೆ ಅದು ಎಳ್ಕೊಂಡು ಹೋಗುತ್ತೆ ಕಣೋ.
ಅದಕ್ಕೆ ಸುಂಟ್ರ ಗಾಳಿನ ಅದಕ್ಕೇನಾದ್ರೂ ಸಿಕ್ಕಾಕೊಂಡ್ರೆ ಅದ್ ಎಳ್ಕೊಂಡ್ ಹೋಗುತ್ತೆ ಕಣೋ.
ಆಕ್ಷನ್.
ಆಮೇಲೆ ನಿಮ್ಗ್ ಗೊತ್ತಾ,
ನಿನ್ಗೆ ಗೊತ್ತಿಲ್ವಾ, ಮೊದಲನೇ ಮಳೆಯಲ್ಲಿ ನೆನಿಬಾರ್ದಂತೆ ಕಣೋ. ರೆಡಿ. ಆಕ್ಷನ್. ಆಕ್ಷನ್.
ಸುಂಟ್ರ ಗಾಳಿನ.
ಏನು ಮೊದಲನೇ ಮಳೆಯಲ್ಲಿ
ಏನು ಮೊದಲ ಮಳೆಯಲ್ಲಿ ನೆನೆಬಾರ್ದ? ಅದೆಲ್ಲ ಸುಳ್ಳು.
ನಾನು ನೆಂದಿದ್ದೀನಲ್ಲ.
ನಾನ್ ನೆಂದಿದ್ದೀನಲ್ಲ.
ಹಾ, ಒಂದ್ ವೇಳೆ
ಒಂದ್ ವೇಳೆ ಮಳೆ ಬಂದಾಗ
ನಾವ್ ಹೊರಗಡೆ ಸಿಕ್ಕಾಕೊಂಡ್ರೆ
ನಾವ್ ಹೊರ್ಗಡೆ ಸಿಕ್ಕಾಕೊಂಡ್ರೆ ಏನ್ ಮಾಡಕ್ಕಾಗುತ್ತೆ?
ಏನ್ ಮಾಡಕ್ಕಾಗತ್ತೆ? ಏನ್ ಮಾಡಕ್ಕಾಗತ್ತೆ? ಅಲ್ಲ ಕಣೋ, ಒಂದೊಂದ್ಸಲ ಮತ್ತೆ ಮೂಮೆಂಟ್ ಅಲ್ಲಿಂದ. ಅಲ್ಲ ಕಣೋ, ಒಂದೊಂದ್ ನಗ್ತಾನ.
ಅಲ್ಲ ಕಣೋ, ಒಂದೊಂದ್ಸಲ ಅಲ್ಲ ಕಣೋ, ಒಂದೊಂದ್ಸಲ
ವಿಜ್ಞಾನಿಗಳಿಗೆ ಗೊತ್ತಿರಲ್ಲ.
ವಿಜ್ಞಾನಿಗಳಿಗೆ ಗೊತ್ತಿರಲ್ಲ.
ಹಾ, ತಿರ್ಕೊಂಡು ಹೋಗು. ಸುಮ್ನೆ ನೀವುಗಳು ಏನೇನೋ ಮಾತಾಡ್ಬೇಡಿ, ಮಾತಾಡಿ
ಸುಮ್ಮನೆ ನೀವೇನೇನೋ ಮಾತಾಡಿ
ತಲೆಯಲ್ಲಿ ಏನೇನೋ ತುಂಬಿಸ್ಬೇಡಿ.
ತಲೆಯಲ್ಲಿ ಏನೇನೋ ತುಂಬಿಸ್ಬೇಡಿ.
ಹಾ, ಸುಮ್ನೆ ನಕ್ಕೊಂಡ್ ಬಾ ಅಲ್ಲಿಂದ. ಇಷ್ಟು ಮೂಮೆಂಟ್ ಇಲ್ಲಿಂದ ಅಲ್ಲಿ, ಅಲ್ಲಿಂದ ಅಲ್ಲಿ, ಅಲ್ಲಿಂದ ಇಲ್ಲಿ. ಸುಮ್ನೆ ನೀವ್ ಏನೇನೋ ಮಾತಾಡಿ ತಲೆಯಲ್ಲಿ ಎಲ್ಲ ತಲೆಯಲ್ಲಿ ತುಂಬಿಸ್ಬೇಡಿ ಆ ತರ. ಓಕೆ, ಮಾಡು. ಏನು ಮೊದ್ಲೇ ಮಳೆಯಲ್ಲಿ ನೆನಿಬಾರ್ದಾ?
ಏನು ಮೊದ್ಲೇ ಮಳೆಯಲ್ಲಿ ನೆನೆಬಾರ್ದ? ಅದೆಲ್ಲ ಸುಳ್ಳು. ನಾನ್ ನೆಂದಿದ್ದೀನಲ್ಲ. ಒಂದ್ ವೇಳೆ ಮಳೆ ಬಂದಾಗ ಸಿಕ್ಕೊಂಡ್ರೆ ಏನಾಗುತ್ತೆ? ಅದೇ
ಒಂದ್ ವೇಳೆ ಮಳೆ ಬಂದಾಗ ನಾವು ಹೊರಗಡೆ ಸಿಕ್ಕಾಕೊಂಡ್ರೆ ಏನ್ ಮಾಡಕ್ಕಾಗುತ್ತೆ? ಸ್ವಲ್ಪ ಇಲ್ಲಿ ಫಾಸ್ಟ್ ಬಾ. ಹೊರಗಡೆ ಸಿಕ್ಕಾಕೊಂಡ್ರೆ ಏನ್ ಮಾಡಕ್ಕಾಗುತ್ತೆ?
ಹೊರಗಡೆ ಸಿಕ್ಕಾಕೊಂಡ್ರೆ ಏನ್ ಮಾಡಕ್?
ಸುಮ್ನೆ ಏನೇನೋ ಹೇಳಿ
ಸುಮ್ನೆ ಏನೇನೋ ಹೇಳಿ ತಲೆಯಲ್ಲಿ ತಲೆ ಒಳಗಡೆ ಏನೇನೋ ತುಂಬಿಸ್ಬೇಡಿ.
ತಲೆ ಒಳಗಡೆ ಏನೇನೋ ತುಂಬಿಸ್ಬೇಡಿ. ಹಾ, ಅಷ್ಟೇ. ರೆಡಿ. ಅಕಸ್ಮಾತ್ ಮಳೆ ಬಂದಾಗ ಹೊರಗಡೆ ಸಿಕ್ಕಾಕೊಂಡ್ರೆ ಏನ್ ಮಾಡಕ್ಕಾಗತ್ತೆ? ಒಂದ್ಸರಿ ಮಾನಿಟರ್ ಮಾಡು ಪುಟ್ಟ. ಇರಿ ಸರ್. ಏನು ಮೊದಲನೇ ಮಳೆಯಲ್ಲಿ ನೆನಿಬಾರ್ದಾ?
ಏನು ಮೊದಲನೇ ಮಳೆಯಲ್ಲಿ ನೆನಿಬಾರ್ದ?
ರಿಯಾಕ್ಷನ್ ಕೊಡು ದೀಕ್ಷಾ.
ಒಂದು ವೇಳೆ ಮಳೆ ಬಂದಾಗ ಹೊರಗಡೆ ಸಿಕ್ಕಾಕೊಂಡ್ರೆ ಏನ್ ಮಾಡಕ್ಕಾಗುತ್ತೆ?
ಹೋಗು ಹೋಗು ಹೋಗು. ಹಾ, ನಕ್ಕೊಂಡ್ವಾ? ವಿಜ್ಞಾನಿಗಳಿಗೆ ಗೊತ್ತಾಗಲ್ಲ, ಉಲ್ಟಾ ಪಲ್ಟಾ ಆಗತ್ತೆ ಒಂದೊಂದ್ಸಲ.
ಒಂದೊಂದ್ಸಲ ವಿಜ್ಞಾನಿಗಳು ಮೊದಲನೇ ಆಗುತ್ತೆ. ಒಂದ್
ಆಕ್ಷನ್.
ಸಿಕ್ಕಾಕೊಟ್ರೆ ಏನ್ ಮಾಡಕ್ಕಾಗುತ್ತೆ? ಮಾಡಕ್ಕಾಗುತ್ತೆ?
ಮಳೆ ಇವತ್ತು ಮಳೆ ಬರುತ್ತಲ್ಲ
ರೆಡಿ ರೆಡಿ. ನೀರು ಬಂದ್ರೆ ಅಲ್ಲ, ಮಳೆ ಬಂದ್ರೆ.
ಹೇಳ್ತಾ ಇದೆಯಲ್ಲ, ಒಂದ್ ಇವತ್ತು ಮಳೆ ಬರುತ್ತೆ, ನಾ ಸೋಪು ಶಾಂಪು ತಗೊಂಡು ಸ್ನಾನ ಮಾಡು.
ರೆಡಿ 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 ರೆಡಿ. ಅವ ಹೆಂಗೆಂಗೋ ಹೇಳ್ಬಾರ್ದು, ಸ್ಲೋ ಮಾಡ್ಕೋ. ಆಕ್ಷನ್.
ಹೇಳಕ್ ಬಂದ್ಬಿಟ್ಲು.
ನೋಡ್ತಾ ಇರು, ಮಳೆಯಲ್ಲಿ ನೆಂದಿದ್ಯಲ್ವಾ?
ನೋಡ್ತಾ ಇಲ್ಲ, ಮಳೆಯಲ್ಲಿ ನೆಂದಿದ್ಯಾ ಅಲ್ವಾ?
ನಾಳೆ ಇವಳಿಗೆ ಜ್ವರ ಬಂದೇ ಬರುತ್ತೆ ಕಣೋ.
ನಾಳೆ ಇವಳಿಗೆ ಜ್ವರ ಬಂದೇ ಬರುತ್ತೆ ಕಣೋ.
ಅಕ್ಷಿ ಅಕ್ಷಿ ಅಂತೀಯ.
ಅಕ್ಷಿ.
ಫಸ್ಟ್ ಡೈಲಾಗ್ ಕಲ್ತ್ಕೊಳ್ಳಿ ಹೇಳು. ಅಜ್ಜಿ ತರ ನಮ್ಗೆ ಬುದ್ಧಿವಾದ ಹೇಳಕ್ ಬಂದ್ಬಿಟ್ಲು.
ಅಜ್ಜಿ
ದೊಡ್ಡದಾಗಿ ದೊಡ್ಡದಾಗಿ ನಮ್ಗೆ ಅಜ್ಜಿ ತರ ಬುದ್ಧಿವಾದ ಹೇಳಕ್ ಬಂದ್ಬಿಟ್ಲು.
ದೊಡ್ಡಾಗಿ ನಮ್ಗೆ ಅಜ್ಜಿ ತರ ಬುದ್ಧಿವಾದ ಹೇಳಕ್ ಬಂದ್ಬಿಟ್ಲು.
ಮಳೆಯಲ್ಲಿ ನೆಂದಿದ್ಯಲ್ವಾ?
ಮಳೆಯಲ್ಲಿ ನೆಂದಿದ್ಯಾ ಅಲ್ವಾ?
ಇವಳಿಗೆ ನಾಳೆ ಖಂಡಿತವಾಗ್ಲೂ ಜ್ವರ ಬರುತ್ತೆ ಕಣೋ.
ಇವಳಿಗೆ ನಾಳೆ ಖಂಡಿತವಾಗ್ಲೂ ಜ್ವರ ಬರುತ್ತೆ ಕಣೋ.
ಅಕ್ಷಿ ಅಕ್ಷಿ ಅಂತೀಯ.
ಅಕ್ಷಿ ಅಕ್ಷಿ ಅಂತ
ರೆಡಿ ಹೇಳು.
ದೊಡ್ಡಾಗಿ.
ಆಕ್ಷನ್. ಆಕ್ಷನ್.
ಅಜ್ಜಿ ಬೆನ್ನು ಗೋಲು, ಸಾಧ್ಯನೇ ಇಲ್ಲ. ನನ್ ಮೈಂಡು ಸ್ಟ್ರಾಂಗ್ ಆಗಿ.
ಆಕ್ಷನ್.
ಇರೋ, ಯೋಚನೆ ಮಾಡು, ಇವನೇನಾದ್ರು ಕೊಲೆ ಕೂತಾನೆ.
ಮತ್ತೆ ಬರಲ್ಲ ಅಂದ್ರೆ ಯಾಕೆ ಹೇಳೋದಲ್ವಾ? ಹೆಂಗೆ ಹೇಳಕ್ ಹೇಳ್ದೆ ವೇರಿಯೇಷನ್ನು? ನಾವು ಮನ್ಸಲ್ಲಿ ಏನ್ ಅನ್ಕೋತೀವೋ ಅದೇ ತಾನೇ ಆಗೋದು. ರೆಡಿ, ಆಕ್ಷನ್.
ನಿನ್ಕನು ಯೋಚನೆ ಮಾಡು, ಇವನೇನಾದ್ರು ಕಲೆ ತಾನೆ. ನಾವು ಮನ್ಸಲ್ಲಿ ಏನ್ ಅನ್ಕೋತೀವೋ ಅದೇ ತಾನೇ ಆಗೋದು.
ವಾಯ್ಸ್ ಯಾವುದು? Husky voice. Ready, action.
ನಿನ್ಕನು ಯೋಚನೆ ಮಾಡು, ಇವನೇನಾದ್ರು ಕಲೆ ತಾನೆ. ನಾವು ಮೈಂಡಲ್ಲಿ ಏನ್ ಅನ್ಕೋತೀವೋ ಅದೇ ತಾನೇ ಆಗೋದು.
ಏನೋ ವಾಯ್ಸೇ ಇಲ್ಲ.
ಸ್ಟ್ರಾಂಗ್ ಆಗಿ ಇಟ್ಕೊಳ್ಳೋಣ. ಮಳೆ ಬಂದಾಗ.
ಹಾ, ಇವತ್ತು ಮಳೆ ಬಂದಾಗ ಚೆನ್ನಾಗಿ ನೆನೆಯೋಣ, ಏನೂ ಆಗಲ್ಲ. ಹೇಳಕ್ಕಾಗಲ್ಲ ಕಣೋ. ಆಕ್ಷನ್. ಭ್ರಮೆಯಲ್ಲಿ ಇರ್ತೀರಲ್ವಾ? ಹೇಳ್ಕೊಂಡು ನೋಡು, ಮಾನಿಟರ್ ಮಾಡ್ಬೇಕು ಯಾವಾಗ್ಲೂ. ಹೇಳ್ಕೊ.
ಆ ನೀನು ಇವ್ರ ಜೊತೆ ಸೇರ್ಕೊಂಡ, ನಾನೊಬ್ನೇ.
ಸೇರ್ಕೊಂಡಾ ಅಲ್ಲ, ಸೇರ್ಕೊಂಡ್ಯಾ?
ಆ ನೀನು ಇವ್ರ ಜೊತೆ ಸೇರ್ಕೊಂಡ್ಯಾ, ನಾನೊಬ್ನೇ ಏನ್ ಮಾಡ್ಲಿ? ಸರಿ, ಇವತ್ತು ಮಳೆ ಬಂದಾಗ ಚೆನ್ನಾಗಿ ನೆನೆಯೋಣ, ಏನು ಆಗಲ್ಲ ಏನು ಆಗಲ್ಲ ಅಂತ.
ಆಕ್ಷನ್.
ಆ ನೀನು ಇವ್ರ ಜೊತೆ ಸೇರ್ಕೊಂಡ್ಯಾ, ಇವತ್ ನೀನು ಇವ್ರ ಜೊತೆ.
ಆಕ್ಷನ್.
ವೆರಿ ಗುಡ್, ಒಳ್ಳೆ ಹುಡುಗ್ರು.
ಆಕ್ಷನ್.
ವೆರಿ ಗುಡ್, ಒಳ್ಳೆ ಹುಡುಗ್ರು.
ಗುಡ್, ಒಳ್ಳೆ ಹುಡುಗರು.
ಆಕ್ಷನ್.
ಹಾ, ವೆರಿ ಗುಡ್ ಎಲ್ಲ.
ಆಕ್ಷನ್.
ಹಾ, ವೆರಿ ಗುಡ್ ಎಲ್ಲ.
ದೀಕ್ಷೆ ಎಲ್ಲಿತ್ತು ಲಾಸ್ಟ್? ಆಕ್ಷನ್.
ಹಾ, ವೆರಿ ಗುಡ್, ಎಲ್ಲಾರು ಜಾಣ ಹುಡುಗರು.
ಆಕ್ಷನ್.
ಹಾ, ವೆರಿ ಗುಡ್, ಎಲ್ಲ ಜಾಣೆ ಹುಡುಗರು ಎಲ್ಲ.
ಜಾಣ ಏನು?
ಹಾ, ಒಳ್ಳೆ ಹುಡುಗರು.
ಆಕ್ಷನ್.
ಹಾ, ವೆರಿ ಗುಡ್, ಎಲ್ಲಾರು ಒಳ್ಳೆ ಹುಡುಗರು.
ಆಕ್ಷನ್.
ಹಾ, ವೆರಿ ಗುಡ್, ಎಲ್ಲಾರು ಒಳ್ಳೆ ಹುಡುಗರು.
ಆಕ್ಷನ್.
ಹಾ, ವೆರಿ ಗುಡ್, ಎಲ್ಲರೂ.
ಆಕ್ಷನ್.
ಹಾ, ವೆರಿ ಗುಡ್, ಎಲ್ಲರೂ.
ಆಕ್ಷನ್.
ಹಾ, ವೆರಿ.
ಆಕ್ಷನ್.
ಹಾ, ವೆರಿ ಗುಡ್, ಎಲ್ಲಾರು ಒಳ್ಳೆ ಹುಡುಗರು. ಎಲ್ಲದನ್ನು ಮನ್ಸೆ.
ಆಕ್ಷನ್.
ಹಾ, ವೆರಿ ಗುಡ್.
ಆಕ್ಷನ್.
ಹಾ, ವೆರಿ ಗುಡ್, ಎಲ್ಲರೂ ಜಾಣೆ ಹುಡುಗರು.
ಆಕ್ಷನ್.
ಹಾ, ವೆರಿ ಗುಡ್, ಎಲ್ಲರೂ ಒಳ್ಳೆ ಹುಡುಗರು. ಎಲ್ಲರಿಗೂ.
ಆಕ್ಷನ್.
ಹಾ, ವೆರಿ ಗುಡ್, ಎಲ್ಲರೂ ಜಾಣೆ ಹುಡುಗರು. ಎಲ್ಲದಕ್ಕೂ ಮರ್ತು.
ಆಕ್ಷನ್.
Very good.
Action.
ಹಾ, ವೆರಿ ಗುಡ್, ಎಲ್ಲರೂ ಒಳ್ಳೆ ಹುಡುಗರು.
ಆಕ್ಷನ್.
ಹಾ, ವೆರಿ ಗುಡ್, ಎಲ್ಲರೂ
ಆಕ್ಷನ್.
ಹಾ, ವೆರಿ ಗುಡ್, ಎಲ್ಲರೂ ಜಾಣೆ ಹುಡುಗರು.
ಆಕ್ಷನ್.